ಇನ್ನು Jagadish Shettar ಅವರು Congress ತೊರೆದು BJP ಗೆ ಸೇರ್ಪಡೆಯಾಗಿದ್ದಾರೆ. ನಿರಾಸೆಯಿಂದ Congress ಅನ್ನ ಬಿಟ್ರ ಹಾಗಿದ್ರೆ Jagadish Shettar? Congress ನಲ್ಲಿ ಲಿಂಗಾಯತ ನಾಯಕತ್ವ ಸಿಗದೆ Jagadish Shettar ಅವರು ಬೇಸರವನ್ನ ಮಾಡಿಕೊಂಡ್ರ ಅನ್ನೋ ಪ್ರಶ್ನೆ. ರಾಜಕೀಯ ವಲಯದಲ್ಲಿ Jagadish Shettar ಅವರ ಈ ನಡೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಲ್ಲಿ ಚರ್ಚೆಗಳಾಗ್ತಾ ಇದೆ. ಒಬ್ಬೊಬ್ಬರು ಒಂದೊಂದು ರೀತಿಯ ಕಾರಣವನ್ನ ಕೊಡ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ Jagadish Shettar ಅವರಿಗೆ Congress ನಲ್ಲಿ ನಿರಾಸೆಯಾಗಿದೆ. ಲಿಂಗಾಯತ ನಾಯಕತ್ವಕ್ಕೆ Congress ನಲ್ಲಿ ಮನ್ನಣೆ ಸಿಗ್ತಾ ಇಲ್ಲ ಅನ್ನೋ ನೋವಿನಿಂದ ಅವರು Congress ಅನ್ನ ಬಿಟ್ಟು ಮತ್ತೆ BJP ಗೆ ಬಂದ್ರ ಅನ್ನೋ ಚರ್ಚೆಯು ಕೂಡ ಆಗ್ತಿದೆ. ಮತ್ತಷ್ಟು ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಶಿವಕುಮಾರ್ ಕೊಡ್ತಾ ಹೋಗ್ತಾರೆ. ಶಿವಕುಮಾರ್, BJP ಗೆ ಮತ್ತೆ Jagadish Shettar ಅವರು ಸೇರ್ಪಡೆಯಾಗಿದ್ದಾರೆ. ಆದ್ರೆ ಕಾರಣಗಳ ಬಗ್ಗೆ ಇದೀಗ ಚರ್ಚೆ ಆಗ್ತಾ ಇದೆ. ನಿರಾಸೆನಾ ಅಥವಾ ಬೇರೆ ಏನ್ ಕಾರಣ ಇರಬಹುದು ಅಂತ Congress ಅನ್ನ ತೊರೆದು ಏಕಾಏಕಿ BJP ಗೆ ಮತ್ತೆ ವಾಪಸ್ ಆಗೋದಕ್ಕೆ?
ಮಧುಶ್ರೀ, ಪ್ರಮುಖವಾಗಿ Jagadish Shettar ಅವರು ಇವತ್ತು ಗರ್ ವಾಪಸಿ ಹಿಂದೆ ಸಾಕಷ್ಟು ಲೆಕ್ಕಾಚಾರಗಳಿರ್ತಕ್ಕಂಥದ್ದು. ಇದು ಕೇವಲ ಒಂದು ದಿನದ ಬೆಳವಣಿಗೆ ಅಲ್ಲ. ಈ ಹಿಂದೆ ಸಾಕಷ್ಟು ಇದರ ಹಿಂದೆ BJP ಯ High Command ನಾಯಕರು ಸಾಕಷ್ಟು ಹೋಮ್ ವರ್ಕ್ ಮಾಡಿರ್ತಕ್ಕಂಥದ್ದು. ಹಲವಾರು ನಾಯಕರ ಮೂಲಕ Jagadish Shettar ಅವರ ಸಂಪರ್ಕ ನಿರಂತರವಾಗಿತ್ತು. ಮೂರು ತಿಂಗಳ ಹಿಂದೆ ಅಮಿತ್ ಶಾ ಅವರು ಕೂಡ Jagadish Shettar ಅವರನ್ನ ಸಂಪರ್ಕ ಮಾಡಿದ್ರು. ಅದಲ್ಲದೆ ಸಿ ಟಿ ರವಿ ಮತ್ತು ಅಮಿ ಶೋಭಾ ಕರಂದ್ಲಾಜೆ ಇವರೆಲ್ಲರೂ ಕೂಡ ಈ ಒಂದು Jagadish Shettar ಅವರ ಸಂಪರ್ಕದಲ್ಲಿದ್ದರು. ಆದ್ರೆ Jagadish Shettar ಅವರು Congress ತೊರೆಯಕ್ಕೆ ಹಲವಾರು ಚರ್ಚೆಗಳು ಇಲ್ಲಿ ಹುಟ್ಟಿರ್ತಕ್ಕಂಥದ್ದು. ಏಳು ತಿಂಗಳಲ್ಲಿ Congress ಯಾಕೆ ತೊರೆದ್ರು Jagadish Shettar ಅನ್ನೋದು ಇಲ್ಲಿರ್ತಕ್ಕಂತಹ ಪ್ರಶ್ನೆ. ಅದರಲ್ಲಿ ಪ್ರಮುಖವಾಗಿ ಎಲ್ಲೋ ಒಂದು ಕಡೆ ಈ Congress ನಲ್ಲಿ ಲಿಂಗಾಯತರ ನಾಯಕರಿಗೆ ಮನ್ನಣೆ ಸಿಗ್ಲಿಲ್ಲ ಅನ್ನೋದು ಒಂದ್ ಕಡೆ ಆದ್ರೆ, Congress ಸಂಪೂರ್ಣವಾಗಿ ಅಧಿಕಾರಕ್ಕೆ ಬಂದ ಮೇಲೆ Jagadish Shettar ಅವರು ನಾವು ಲಿಂಗಾಯತರ ನಾಯಕರಾಗ್ತೀವಿ, ಲಿಂಗಾಯತ ನಾಯಕತ್ವ ನನಗೆ ಸಿಗುತ್ತೆ, ಜೊತೆಗೆ ನಾನು ಮಂತ್ರಿ ಆಗ್ತೀನಿ ಅನ್ನೋ ಅಪೇಕ್ಷೆಯನ್ನ ಹೊಂದಿದ್ರು. ಆದ್ರೆ ಅದು ಯಾವುದೂ ಕೂಡ ಆಗ್ಲಿಲ್ಲ. ಇನ್ನು ಸ್ಥಳೀಯ ಮಟ್ಟದಲ್ಲೂ ಕೂಡ Congress ಕಾರ್ಯಕರ್ತರು Jagadish Shettar ಅವರ ಬೆನ್ನಿಗೆ ಅಷ್ಟಾಗಿ ನಿಲ್ಲಲಿಲ್ಲ. ಜೊತೆಗೆ ಯಾವುದೇ ಸಮಾರಂಭಗಳು ಮತ್ತು ಲೋಕಲ್ ಮೀಟಿಂಗ್ಗಳು ಕೂಡ Jagadish Shettar ಅವ್ರಿಗೆ ಆಹ್ವಾನ ಇರ್ತಿದ್ದಿಲ್ಲ. ಎಲ್ಲೋ ಒಂದು ಕಡೆ ಈ Congress ಸಂಸ್ಕೃತಿಗೆ Jagadish Shettar ಅವರು ಒಗ್ಲಿಲ್ಲ ಅನ್ನೋದು ಇಲ್ಲಿರ್ತಕ್ಕಂತಹ ಪ್ರಶ್ನೆಯಾಗಿರ್ತಕ್ಕಂಥದ್ದು. ಸ ಮೂವತ್ತು ವರ್ಷಗಳಲ್ಲಿ ಮೂವತ್ತು ವರ್ಷಗಳ ಕಾಲದಿಂದ ಸಂಘ ಪರಿವಾರದಲ್ಲಿರ್ತಕ್ಕಂತಹ Jagadish Shettar ಅವರು ದಿಢೀರನೆ Congress ಸೇರಿದ್ರು. ಇದು ಕೂಡ ಸಾಕಷ್ಟು ಅಚ್ಚರಿಗೆ ಕಾರಣವಾಗಿತ್ತು. ಈಗ Congress ತೊರೆದಿದ್ದು ಕೂಡ ಸಾಕಷ್ಟು ರಾಜಕೀಯ ವಲಯದಲ್ಲಿ ಚರ್ಚೆ ಆಗಿರ್ತಕ್ಕಂಥದ್ದು.
ಓಕೆ,
ಪ್ರಮುಖವಾಗಿ Congress ನಲ್ಲಿ ಲಿಂಗಾಯತ ನಾಯಕರಿಗೆ ಮನ್ನಣೆ ಸಿಗಲಿಲ್ಲ ಅನ್ನೋದು ಇಲ್ಲಿರ್ತಕ್ಕಂಥ ರಾಜಕೀಯ ಚರ್ಚೆ. ಮಧುಶ್ರೀ.
ಧನ್ಯವಾದ ತಮ್ಮ ಮಾಹಿತಿಗಾಗಿ ಶಿವಕುಮಾರ್.